ಕರಿಬೇಕಾ ರೀ? ರೀ, ನೋಡಿ ಅಲ್ಲಿ ಬೈತಾವ್ರೆ.
ಯಾಕೆ ಬಂದ್ಬಿಟ್ಟು ಬಂದು ಮನೆ ಕಳದ ಇಲ್ಲ ಅಂಗನವಾಡಿಲಿ? ಯಾಕೆ ಏನ್ ಮಾನ ಮರ್ಯಾದೆ ಇಲ್ವಾ? ಹೆಣ್ಮಕ್ಳು ಹೆಂಗ್ ಕಳ್ಸೋದು ಮಕ್ಳುಗಳನ್ನ? ಅವಕ್ಕೇನ್ ಗೊತ್ತಿರುತ್ತೆ? ಹೋದ್ರೆ ಸರಿ, ಇವಾಗ ನಾನು ಸಿಡಿಪಾಕ್ ಹೋಗಿ ಫೋನ್ ಮಾಡ್ತೀನಿ ಇವಾಗ.
ಹೋಗ್ ಬನ್ನಿ.
ಎಷ್ಟ್ ದಿನ? 2 ದಿನ ಆಯ್ತು, 3 ದಿನ ಆಯ್ತು ನಾನು ನೋಡಿ ನಿಮ್ಮನ್ನ. ಏನಾಯ್ತು?
ಎಷ್ಟು ಹೇಳಿದ್ರು, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ.
ಬಂದ್ ಬಂದ್ ಇಲ್ಲಿ ಕುತ್ಕೊಳ್ಳೋದು, ನಾವುಗಳು ಯಾರು ಬರಂಗಿಲ್ಲ ಹೆಂಗಸ್ರುಗಳು ಒಳಗಡೆಗೆ.
ಬನ್ನಿ,
ನೀನ್ ಬಂದ್ ಆರಾಮಾಗಿ ಮನ್ಗಿದೆಯಲ್ಲ, ಕಿಟಕಿ ಎಲ್ಲ ಕ್ಲೋಸ್ ಮಾಡ್ಕೊಂಡು. ಇದೇನಿದು?
ಬನ್ನಿ ಹೋಗಿ.
ಎದ್
ನಾನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಎಷ್ಟು ಹೇಳಿದ್ರು.
ನೀವು ಗೊತ್ತಾಗಲ್ವಾ ನೇತ್ರ ಅಷ್ಟು ನಿಂಗೆ ಅಂಗನವಾಡಿ ಒಳಗೆ ಹಿಂಗೆಲ್ಲ ಕರ್ಕೋತಾರ ಮಕ್?
ಹೋಗಿ.
ಆಂಟಿ ಹಿಂಗೆ ಯಾರೋ ಬಂದು ಕುಡ್ದು ಮಲ್ಗೋನಂತೆ, ನಮ್ಮ ಪಾಪು ಮೈ ಮುಟ್ಟೋದ್ನಂತೆ, ಅದಕ್ಕೆ ನಮ್ಮ ಮಗು ಓಡ್ ಬಂದಿದೆ ಅಂತ. ನಾನು ನಮ್ಮನೆ ಒಬ್ಬ ಅಮ್ಮನ ಕಳಿಸಿ ಅವ್ರು ನೋಡ್ಕೊಬಂದರು. ಮತ್ತು ಹಿಂದಿಂದ ನಾನು ಅದೇ ಮಲಗಿದ್ದ. ಆಗ ವೀಡಿಯೋ ಮಾಡ್ಕೊಳಮ್ಮ ಅಂತ ಪೇರೆಂಟ್ಸ್ ಅಮ್ಮನ ಒಳಗಡೆ ಬಿಟ್ಟು ನಾನು ಈಚೆ ನಾಯಿ ಹಿಡ್ಕೊಂಡು ನಿಂತ್ಕೊಂಡು 112 ಫೋನ್ ಹಾಕ್ತಾಯಿದ್ದೆ. ಹಾಕ್ತೆ ಆಮೇಲೆ ಬಂದರು ಅವರು. ಬಂದು ಈಗ ಕರ್ಕೊಂಡೋದ್ರು ಸರ್. ಇದು ಆಗಲೇ ಎಷ್ಟು ಗುರುವಾರದಿಂದ ನಡೀತಾಯಿತ್ತು. ನಾವು ಈಗ ಕಂಡಿಡಿಯೋಣ ಸತ್ಯಾಸತ್ಯತೆಯ, ಸುಮ್ಮನೆ ಇದು ಮಾಡೋದು ಬೇಡ ಅಂತ ಸುಮ್ಮನೆ ಇದ್ದು. ಶುಕ್ರವಾರ ಮೇಡಮ್ ಇದ್ದಾಗ ಬರ್ತಿರಲಿಲ್ಲ, ಆ ಇದ್ದಾಗ ಮಾತ್ರ ಬಂದು ಬಂದು ಅವ್ನು ಹೋಗ್ತಿದ್ದ ಅಂತ ಗೊತ್ತಿಲ್ಲ ಅವನು. ಅವ್ರ ಆಯಿಂಗೆ ಗೊತ್ತವನು ಯಾರು ಏನು ಯಾವ ಊರು ಅಂತ ಕೇಳಿದ್ರೆ ಒಂದು ಸಲ ಶೀಳ್ನರಿಂದ, ಒಂದು ಸಲ ದಾವಣಗೆರೆಯಿಂದ. ಮತ್ತು ಅವಳನ್ನ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದು, ನಾನು ಮದುವೆ ಆಗಬೇಕು ಅವಳನ್ನ ಅಂತ ಅಂದ ನಮ್ಮ ಜೊತೆ. ಮಲಗು ಮತ್ತು ಮಗುನ ಒಂದು ಪಾಪ ಎರಡು ಪಾಪ ಮಕ್ಳು ಈಚೆ ಕರ್ಕೊಬಂದು ಒಂದು ಮಗುನ ಅವನ ಪಕ್ಕನೇ ಮಲಗಿಸ್ಬಿಟ್ಟು ಈಚೆ ಬಂದ್ಲು ಅವಳು. ನಾನೇ ನೋಡಿದ್ದೀನಿ. ನೋಡಿ ಆಮೇಲೆ ಅವನ್ನ ರೀ ರೀ ಹೇಳ್ರಿ ಅಂತ ಹೇಳಿಸ್ತಾವಳು. ನಾವು ಬೆಳಗಾಂ ಸೈಡು ಮೈಸೂರು ಭಾಗದೆಲ್ಲ ಆಗಿದ್ದು ನೋಡಿದ್ದಕ್ಕೆ ಇವತ್ತು ಅವನ್ನ ಕೇಳೋಕೆ ಹೋಗಿ ಎಲ್ಲ ಇದು ಮಾಡಿದ್ವಿ ಸರ್. ಹಿಂಗೆ ನಡೆದಿತ್ತಲ್ಲ ಮೈಸೂರು ಭಾಗದಲ್ಲೆಲ್ಲ ಹಿಂಗೆ ಮಕ್ಳ ಮೇಲೆ, ಅದಕ್ಕೆ ನಾವು ಇವ್ರಿಗೆ ಅವರು ಸಂಬಂಧಪಟ್ಟ ಇಲಾಖೆಗೆಲ್ಲ ಫೋನ್ ಮಾಡ್ದೋ, ಎಲ್ಲ ಬಂದರು. ಬಂದವರು ಏನು ಕಾನೂನು ಕ್ರಮ ಜರುಗಿಸ್ತೀವಿ ಅಂತಂದ್ರೆ, ಅದಕ್ಕೆ ನಾವೊಂದು ಅವಳು ಇಲ್ಲಿ ಇದೇ ಕಾನೂನು ಕ್ರಮ ಜರುಗಿಸೋದಾಳೆ, ಬೇರೆ ಕಡೆ ಎಲ್ಲೂ ಟ್ರಾನ್ಸ್ಫರ್ ಮಾಡೋದು ಬೇಡ, ಇದೇ ಮಾಡ್ತಾಳೆ, ಮತ್ತು ಇದೇ ಅಂಗನವಾಡಿಗೂ ಕಳ್ಸೋದು ಬೇಡ, ಮಕ್ಕಳು ನಾಳೆ ಇವರು ಮಾಡಿದ್ರು ಪೇರೆಂಟ್ಸು ಅಂತ ಮಕ್ಳಿಗೆ ಏನಾದ್ರು ತೊಂದರೆ ಮಾಡ್ತಾಳೆ ಅಂದ್ಬಿಟ್ಟು ಅವಳಿಗೆ ಕಾನೂನು ಕ್ರಮ ಜರುಗ್ಸೋಕೆ ಹೇಳಿದ್ದೀವಿ.